ನನ್ನ ಸಂತೋಷ್ ಕುಮಾರ್ ಶೆಟ್ಟಿ ಬಲಾಡಿ ಅಂತ ನನ್ನ ಹೆಸರು. ನಾನು ಅಂಪಾರು ಗ್ರಾಮದ ಹಡಾಳಿಯಲ್ಲಿ ಕಳೆದ ವರ್ಷ ಕುಂದನಾಡು ರೈತ ಉತ್ಪಾದಕ ಸಂಸ್ಥೆಯ ಸಹಯೋಗದೊಂದಿಗೆ ಸುಮಾರು ಹತ್ತರಿಂದ ಹನ್ನೆರಡು ಎಕರೆ ಭೂಮಿಯನ್ನು, ಅಡಿಲು ಬಿದ್ದ ಭೂಮಿಯನ್ನು ಬೇಸಾಯ ಮಾಡು ಮಾಡಲಿಕ್ಕೆ ಚಾಲನೆ ನೀಡಿದ್ದು. ಈ ವರ್ಷವೂ ಸಹ ಇಲ್ಲಿಯ ರೈತರ ಎಲ್ಲರ ಸಹಕಾರದಿಂದ ಸಾಧಾರಣ ಹದಿನೈದು ಎಕರೆಯಷ್ಟು ಭೂಮಿಯನ್ನು ನಾನು ಕುಂದನಾಡು ರೈತ ಉತ್ಪಾದಕ ಸಂಸ್ಥೆಯ ಸಹಕಾರದೊಂದಿಗೆ ಈ ವರ್ಷ ಒಂದು ಬೆಳೆ, ಭತ್ತದ ಬೆಳೆಯನ್ನು ಬೆಳೆದಿದ್ದೇನೆ. ವಿಶೇಷವಾಗಿ ನನಗೆ ಈ ವರ್ಷ ನಾವು ಸೋಲಾರ್ ತಡೆಬೇಲಿಗಳನ್ನು ಮಾಡಿ ಕಾಡು ಪ್ರಾಣಿಗಳ ಹಾವಳಿಯ ನಿಯಂತ್ರಣದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟಷ್ಟು ಯಶಸ್ಸನ್ನು ಕಂಡಿದ್ದೇವೆ. ಕಳೆದ ಬಾರಿ ನಮಗೆ ಸೋಲಾರ್ ಬೇಲಿ ಮಾಡಲಿಕ್ಕೆ ತೊ ಅಡಚಣೆ ಆದ ಕಾರಣ ಕಾಡು ಪ್ರಾಣಿ ಹಾವಳಿಯಿಂದ ಸ್ವಲ್ಪ ಬೆಳೆ ನಷ್ಟ ಆಯಿತು. ಆದರೆ ಈ ವರ್ಷ ನನಗೆ ಶೇಕಡ ಎಪ್ಪತ್ತೈದರಷ್ಟು ಬೆಳೆ ಇಳುವರಿ ಬ ಅಂದರೆ ಬೆಳೆಯ ಸಂರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದೇನೆ. ವಿಶೇಷವಾಗಿ ಈ ಭಾಗದ ಹಡಾಳಿ ಭಾಗದ ಎಲ್ಲ ರೈತರು ನನಗೆ ಹೆಚ್ಚು ಸಹಕಾರವನ್ನು ನೀಡಿ, ವಿಶೇಷವಾಗಿ ಇಲ್ಲಿ ಹಡಾಳಿಯ ರಘುರಾಮ್ ಶೆಟ್ಟಿ ಮತ್ತು ಮಂಜುನಾಥ್ ಮಂಜುನಾಥ್ ಶೆಟ್ಟಿ ಅನ್ನುವರು ಹಗಲು ರಾತ್ರಿ ಎಂದೇ ಕಳೆದ ಜೂನ್ ಇಪ್ಪತ್ತೆಂಟನೇ ತಾರೀಕಿನ ನಾಟಿ ಮಾಡಿ ಹತ್ರ ಹತ್ರ ಐದು ತಿಂಗಳುಗಳ ಕಾಲ ಈ ಈ ಬೆಳೆಯನ್ನು ಸಂರಕ್ಷಣೆ ಮಾಡಿ ಇವತ್ತು ಕಟಾವಿನ ಹಂತಕ್ಕೆ ಕಟಾವು ಮಾಡ್ತಾ ಇದ್ದೇವೆ.
ನಾನು ಎಲ್ಲ ಇಲಾಖೆ ಸರ್ಕಾರ ಸಹಕಾರ ಸರ್ಕಾರಿ ಇಲಾಖೆಗಳಲ್ಲಿ ನನ್ನ ಮನವಿ ಅಷ್ಟೇ, ಒಬ್ಬ ಕೃಷಿ ಮಾಡಬೇಕಿದ್ರೆ ಎಷ್ಟು ಕಷ್ಟ ಉಂಟಂತ ಹೇಳಿದ್ರೆ ನಮಗೆ ಈ ಫೀಲ್ಡಿಗೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ, ಹಿಂದಿನ ದಿನಗಳಲ್ಲಿ ನಮಗೆ ಕೂಲಿ ಆಳುಗಳ ಸಮಸ್ಯೆ ಇಲ್ಲ, ಆದರೆ ಈಗ ಕೂಲಿ ಆಳುಗಳ ಸಮಸ್ಯೆ ಇದೆ. ಎಲ್ಲದರ ಸಮಸ್ಯೆಯಿಂದ ರೈತರು ಯಾಕೆ ಈ ಕೃಷಿಯಿಂದ ವಿಮುಕ್ತರಾಗ್ತಿದ್ದಾರೆ ಅನ್ನುವ ನೇರವಾಗಿ ನಾನು ಇದನ್ನು ಕಂಡುಕೊಂಡೆ. ನನ್ನ ನಾನು ಇದನ್ನು ಚಾಲೆಂಜ್ ಆಗಿ ತಗೊಂಡಿದ್ದೇನೆ. ನನ್ನ ಈ ಭಾಗದ ಎಲ್ಲ ಹೆಚ್ಚಿನ ಭಾಗ ಇದನ್ನು ರೈತರ ಹಡಿಲು ಭೂಮಿಗಳನ್ನು ಮುಂದಿನ ದಿನಗಳಲ್ಲಿ ನಮಗೆ ಒಂದು ಕುಂದನಾಡು ಎಫ್ ಯು ಅಂತ ಮಾಡಿ ಅದರಿಂದ ಒಂದು ನಮಗೆ ಸಹಕಾರ ಸಿಗ್ತಾ ಇದೆ. ಆ ಎಫ್ ಯು ಮುಖಾಂತರ ನಾವು ಈಗಾಗಲೇ ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡಿ ಟ್ರ್ಯಾಕ್ಟ್ರಿಂದ ರೈತರಿಗೆ ಕಡಿಮೆ ದರದಲ್ಲಿ ಉಳುಮೆ ಮಾಡಿ ಕೊಡ್ತಾ ಇದ್ದೇವೆ. ಇವತ್ತಿನ ದಿನಗಳಲ್ಲಿ ನಾನು ರೈತರಿಗೆ ಈ ಕಟಾವಿನ ಸಮಸ್ಯೆಯಲ್ಲಿ ತುಂಬ ಸಮಸ್ಯೆ ಆಗ್ತಿದ್ದು, ಈ ಜಿಲ್ಲಾಡಳಿತ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ನನಗೆ ನಾನು ಹದಿನೈದು ಎಕರೆ ಒಂದೇ ಥರ ಬೆಳೆ ಇರುವ ಒಂದೇ ಭೂಮಿಯಲ್ಲಿ ನನ್ನ ಕಟಾವು ಮಿಷನ್ ಕಳೆದ ದೀಪಾವಳಿಯ ನಂತರ ಎಂದ ಅಂದರೆ ಐದನೇ ತಾರೀಕಿನಿಂದ ನಿನ್ನೆಯ ತನಕ ಹದಿನಾರನೇ ತಾರೀಕಿನ ತನಕ ನನಗೆ ಒಂದು ಕಟಾವು ಮಿಷನ್ ನನಗೆ ತರಿಸ್ಕೊಳ್ಳಿಕ್ಕೆ ಕಷ್ಟ ಆಯಿತು. ನನ್ನಂಥವರಿಗೆ ಕಷ್ಟ ಆದಮೇಲೆ ಇನ್ನು ಸಾಮಾನ್ಯ ರೈತರ ಪರಿಸ್ಥಿತಿ ಹೇಗಿರ್ಬೋದು ಅಂತ ಈ ಇಲಾಖೆಗಳು ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಯಾಕಂತ ಹೇಳಿದ್ರೆ ಯಾಂತ್ರೀಕೃತಕ್ಕೆ ಹೋಗದಿದ್ರೆ ನಮಗೆ ಬೆಳೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತಿನ ದಿನಗಳಲ್ಲಿ. ಆದ್ದರಿಂದ ಜಿಲ್ಲಾಡಳಿತ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಮುಂದಿನ ದಿನಗಳಲ್ಲಿ ಈ ಕಟಾವು ಯಂತ್ರ ಇವತ್ತು ನಮಗೆ ಈಗಲೇ ಹೇಳ್ತಾ ಇದ್ದಾರೆ ಎರಡು ಸಾವಿರದ ಐನೂರು ಕೊಡಬೇಕು, ಎರಡು ಸಾವಿರದ ಆರುನೂರು ಕೊಡಬೇಕಂತ. ಪೇಪರಲ್ಲಿ ನಾವು ಹೇಳ್ತಾ ಜಿಲ್ಲಾ ಎರಡು ಸಾವಿರದ ಇನ್ನೂರ ಕೆಳಗೆ ಬರುವುದೇ ಕೊಡಬೇಡಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಕಟಾವಿಗೆ ಬರ್ತಾ ಇಲ್ಲ ಅವರು. ಎಷ್ಟು ಸಮಸ್ಯೆ ಇರುವಾಗ ನಾವು ಮತ್ತೆ ಕ ಒಂದೆರಡು ದಿನದಿಂದ ಸ್ವಲ್ಪ ಮಳೆ ಇದರಿಂದ ಸ್ವಲ್ಪ ಆತಂಕ ಇತ್ತು. ಆದರೆ ಇವತ್ತು ದೇವರ ದಯದಿಂದ ಮಳೆ ಇದು ಕಮ್ಮಿ ಆಗದ್ರಿಂದ ನಾನು ಇದನ್ನು ಒಂದು ಮಾದರಿಯಾಗಿ ಇದು ಇದರ ಭತ್ತವನ್ನು ಇಲ್ಲೇ ಬೈ ಗದ್ದೆಯಲ್ಲಿ ಕಟಾವು ಮಾಡಿ ಒಣಗಿಸಿ ಇದನ್ನು ನಾನು ಕೆದೂರ್ ಹತ್ರ ನಮ್ಮ ಒಂದು ರೈಸ್ ಮಿಲ್ಲನ್ನು ಮಾತಾಡಿದ್ದೇನೆ, ಅಲ್ಲಿ ಅಕ್ಕಿಯನ್ನು ಮಾಡ್ತಾ ಇದ್ದೇವೆ. ಈ ಕುಚ್ಚಿಲಕ್ಕಿ ಅಂತ ಒಂದು ಬ್ರ್ಯಾಂಡ್ ಮಾಡಿಕೊಂಡು ನಾವು ಕುಂದನಾಡು ಇದರಿಂದ ಮುಂದಿನ ದಿನಗಳಲ್ಲಿ ಇದನ್ನು ವಿತರಣೆ ಮಾಡಬೇಕು. ನನ್ನ ಉದ್ದೇಶ ಇಷ್ಟೇ, ನಮ್ಮ ಸಾಮಾನ್ಯ ಜನ ಜನಸಾಮಾನ್ಯರಿಗೆ ಒಂದು ನ್ಯಾಚುರಲ್ ಆಗಿ ಒಂದು ಫುಡ್ಡು ಸಿಗಬೇಕೆನ್ನುವ ದೃಷ್ಟಿಯಲ್ಲಿ ನಾವು ಇದನ್ನು ಪ್ರಯತ್ನದ ಮೊದಲ ಹೆಜ್ಜೆಯನ್ನು ಇಟ್ಟಿದ್ದೇವೆ. ನನ್ನ ಹಗಲಿರುಳು ನಾವು ಇದರ ಶ್ರಮ ವಹಿಸಿದ್ದರಿಂದ ನನಗೆ ಇವತ್ತು ಖುಷಿ ಆಗ್ತಾಯಿದೆ. ಯಾಕಂದರೆ ನನ್ನ ಬೆಳೆ ಇಷ್ಟು ಚಂದವಾಗಿ ಬೆಳೆದು ಬಂದಿದೆ, ಯಾವುದೇ ಹಾನಿ ಹಾನಿಯಾಗಲಿಲ್ಲ. ನನ್ನ ಪ್ರಯತ್ನಕ್ಕೆ ದೇವರು ಫಲ ಕೊಟ್ಟಿದ್ದಾನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಂಘಟನೆಗಳಲ್ಲಿ ನನ್ನ ವಿಜ್ಞಾಪನೆ ಇಷ್ಟೇ, ರೈತ ಕೃಷಿಗೆ ಪೂರಕವಾದಂಥ ಹೋರಾಟಗಳಿಗೆ ತಾವು ಸಹಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನನ್ನ ಇನ್ನು ಇದೆಲ್ಲ ಕೆಲವು ಕಡೆ ಬಾ ಬಾಕಿ ಇರುವ ಖಾಲಿ ಇರುವ ಜಾಗಗಳಿದ್ದಾವೆ. ಇದರಲ್ಲಿ ಹೊಂಡ ಇದರಲ್ಲಿ ನಾವು ಮೀನು ಸಾಕಣೆ ಮಾಡಬೇಕೆನ್ನುವ ಉದ್ದೇಶ ಇಟ್ಕೊಂಡಿದ್ದೇವೆ. ಸ್ವಲ್ಪ ಕಬ್ಬು ಬೆಳೆಯಬೇಕು ಅಂದರೆ ಮುಂದಿನ ವರ್ಷದಲ್ಲಿ ಬೆಲ್ಲ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಒಂದು ಸಣ್ಣ ಬೆಲ್ಲದ ಯೂನಿಟನ್ನು ಮಾಡಿಕೊಂಡು ಮಾಡಬೇಕು ಅನ್ನೋ ಪ್ರಯತ್ನ. ಇಷ್ಟೆಲ್ಲ ನಾನು ಕೃಷಿಗೆ ಪೂರಕವಾಗಿ ನಾನು ವೈಯಕ್ತಿಕ ನೆಲೆಯಲ್ಲಿ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆ ಸರಿಯಾದ ಫಲ ದೇವರು ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನನ್ನ ಬೆಳೆ ಒಂದು ಸಾಕ್ಷಿಯಾಗಿದೆ. ಇದನ್ನು ಎರಡನೇ ಬೆಳೆಯನ್ನು ಈಗ ನಮಗೆ ಇಲ್ಲಿ ನೀರಾವರಿ ವ್ಯವಸ್ಥೆ ಇರುವುದರಿಂದ ಎರಡನೇ ಬೆಳೆಯನ್ನು ಇನ್ನು ಒಂದು ಎಂಟು ಎಕರೆ ಹಾಕುವಷ್ಟು ಮಾಡಿ ಉಳಿದನ್ನು ತರಕಾರಿ ಏನಾದ್ರು ಮಾಡಬೇಕಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೇವೆ. ಇಷ್ಟು ನಮ್ಮ ಕೃಷಿಯ ಸಮಸ್ಯೆಗಳನ್ನು ಜನರ ಮನಮುಟ್ಟುವ ಥರ ಹೇಳಿದ್ದೇನೆ ಸರ್. ನನಗೆ ಮುಖ್ಯವಾಗಿ ಇಲಾಖೆಗಳು ಕಾಟಾಚಾರಕ್ಕೆ ನಮಗೆ ಯಾಂತ್ರೀಕರಣ ಮಾಡ್ತೇವೆ ಅದು ಇದು ಅಂತ ಹೇಳ್ಬಾರ್ದು. ಆದರೆ ಒಂದು ನಾವು ಮುಂದಿನ ದಿನಗಳಲ್ಲಿ ಕುಂದನಾಡು ಎಫ್ ಇ ಒ ಮುಖಾಂತರನೇ ಯಾಂತ್ರೀಕೃತ ಹಬ್ ಅಂತ ಒಂದು ಕೃಷಿ ಇಲಾಖೆಗಳಲ್ಲಿ ಒಂದು ವ್ಯವಸ್ಥೆ ಉಂಟು. ಅದರಲ್ಲಿ ಕಟಾವು ಯಂತ್ರವನ್ನು ಖರೀದಿ ಮಾಡುವ ಪ್ಲ್ಯಾನ್ ಕೂಡ ಹಾಕ್ಕೊಂಡಿದ್ದೇವೆ. ಆದರೆ ಸಾಧಾರಣ ಒಂದು ಹಂತ ಹಂತವಾಗಿ ನನ್ನ ನನ್ನ ಅನಿಸಿಕೆ ಈ ಕೋಆಪರೇಟಿವ್ ಸೊಸೈಟಿಗಳು ಇಂಥವುಗಳೆಲ್ಲ ಇದು ಇಂಥ ಕೃಷಿ ಚಟುವಟಿಕೆಗಳಲ್ಲಿ ಮುಂದೆ ಬಂದರೆ ಮಾತ್ರ ಈ ಕೃಷಿ ಉಳಿಸ್ಕೊಳ್ಳಿಕ್ಕೆ ಆಗ್ತದೆ. ಅದರಿಂದ ಎಲ್ಲರೂ ಈ ಕೃಷಿಯ ಉಳಿಸಿಕೊಳ್ಳುವ ಬಗ್ಗೆ ಭತ್ತದ ಬೆಳೆ ವಿಶೇಷವಾಗಿ ಇವತ್ತು ಅಡಿಕೆಗೆ ಜನ ಹೆಚ್ಚು ಒತ್ತು ಕೊಡ್ತದೆ. ಅದು ಕಮರ್ಷಿಯಲ್ ಕ್ರಾಪ್, ಅದನ್ನು ತಿಂದು ತಿಂದು ಜನರಿಗೆ ಜೀವ ರಕ್ಷಣೆಗೆ ಆಗೋದಿಲ್ಲ, ಜೀವಕ್ಕೆ ರಕ್ಷಣೆಗೆ ಆಗ್ ಆಗೋದಿಲ್ಲ. ಭತ್ತ ಮಾತ್ರ ಅಗತ್ಯ ಬೇಕು, ಅಕ್ಕಿ ಅನ್ನ ಮಾಡಲಿಕ್ಕೆ ಇದಕ್ಕೆಲ್ಲ ಅಕ್ಕಿ ಬೇಕಾಗ್ತದೆ. ಆದ್ದರಿಂದ ಭತ್ತದ ಬೆಳೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತಾ,
ಬೆಂಬಲ ಬೆಲೆ ಅಂತ.
ಮತ್ತೆ ಬೆಂಬಲ ಬೆಲೆಯ ಬಗ್ಗೆ ಸರ್ಕಾರ ಘೋಷಣೆ ಮಾಡಿತ್ತು. ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳಿದರು. ಕಳೆದ ವರ್ಷ ಎರಡು ಸಾವಿರದ ಏಳ್ನೂರಕ್ಕೆ ನಾವು ಭತ್ತ ಮಾರಿದ್ದೇವೆ, ಈ ವರ್ಷ ಎರಡು ಸಾವಿರದ ಮುನ್ನೂರು ಹೇಳ್ತಾ ಇದ್ದಾರೆ. ನಾನು ಎಂತಗೆ ರೈತರಿಗೆ ನಮ್ಗೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ನಮ್ದು ಇಷ್ಟು ದೊಡ್ಡ ವ್ಯವಸ್ಥೆ ಇದ್ದರೂ ಸಹ ನನಗೆ ವಿಶೇಷವಾಗಿ ತ ಇಲ್ಲಿ ಆ ಗದ್ದೆ ನಮ್ಮ ಭೂಮಿ ಬರಲಿಕ್ಕೆ ಆ ಕಾ ಸಂಪರ್ಕ ರಸ್ತೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಟೆಂಪ್ರವರಿಯಾಗಿ, ಎಲ್ಲ ತಾತ್ಕಾಲಿಕವಾಗಿ. ನಮ್ಗೆ ಇದೆಲ್ಲ ಅನಾವಶ್ಯ ವೇಸ್ಟ್ಗಳು. ಈ ಬೆಳೆ ಬೆಂಬಲ ಬೆಲೆಯನ್ನು ಮುಂಚಿತವಾಗಿ ರೈತರಿಗೆ ಮೂರರಿಂದ ಮೂರು ಸಾವಿರ ಕೊ ಮೂರುವರೆ ಸಾವಿರ ಕೊಟ್ಟರೆ ಮಾತ್ರ ಲಾಭ ಆಗ್ತದೆ. ಅದನ್ನು ಮುಂಚಿತವಾಗಿ ಘೋಷಣೆ ಮಾಡಿದಾಗ ಮಾತ್ರ ಈ ಬೆಳೆ ಬೆಳಿಲಿಕ್ಕೆ ರೈತ ಬರ್ತಾನೆ. ಕಾ ತುಂಬ ಕಾಟಾಚಾರಕ್ಕೆ ಸರ್ಕಾರಗಳು ಇದನ್ನು ಸರ್ಕಾರಕ್ಕೆ ರೈತರಿಗೆ ಕಣ್ಣೊರೆಸುವ ಹೇಳಿಕೆಗಳನ್ನು ಕೊಡಬಾರ್ದು. ಬದ್ಧತೆ ಮತ್ತು ಪ್ರಾಮಾಣಿಕತೆಯಲ್ಲಿ ರೈತರು ರೈತರಿಗೆ ಪೂರಕವಾದ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಲ್ಲಿ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಕ್ರಮ ವಹಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಅವರು ಪ್ರಾಣಿಗಳ ಕಾವು ಭಾರಿ ಕಷ್ಟ. ಲೈಟ್ ಹಾಕಿ ಬೆಸ್ತಾ ಇತ್ತು ರಾತ್ರಿ ಹತ್ತು ಗಂಟೆಗೆ ಫಸ್ಟು. ಆಮೇಲೆ ಹನ್ನೆರಡು ಗಂಟೆಗೆ ಹೊತ್ತಲ್ಲ, ಇದು ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ, ಒಂದೊಂದು ಟೈಮು ಐದು ಗಂಟೆಗೂ ಹೋಗ್ತೀವಿ. ಅಷ್ಟು ಹೋದರೂ ನಾವು ಬಂದ ಮೇಲೆ ತಿನ್ಕೋದು. ಈ ಥರ
ಬೇಸಾಯ ಮಾಡೋಕ್ಕೆ ಭಾರಿ ಕಷ್ಟ ಆಗ್ತದೆ.
ಭಾರಿ ಕಷ್ಟ ಆಯ್ತು. ಅದೇ
ಯಾವ್ಯಾವ ಪ್ರಾಣಿ ಬರ್ತವೆ?
ಹಂದಿ ಮಿಗ ಜಾಸ್ತಿ ಫಸ್ಟಿಗೆ ಎಲ್ಲ ಒಂದು ಸಲ ಹೊಡೆದಿದ್ದು ಸುಳಿನ ಈ ಥರ ಮಾಡಿ. ಆಮೇಲೆ ಜ ಹಂದಿ, ನವಿಲು, ಹಂದಿ ಉಕ್ಕದ ಮೇಲೆ ನವಿಲು ಅದನ್ನೆಲ್ಲ ಹರಡಿ ಇದು ಮಾಡೋದು ಸೊಕ್ಕು.
ಈಗ ಇಲ್ಲಿ ತಡೆಬೇಲಿ ಇದ್ದರೂ ಭತ್ತ.
ಈ ಬೇಲಿದು ತಡಿತಿಲ್ಲ ಅವು, ಅವು ಹಾರಿ ಬರ್ತವೆ. ಇಂಥ ಐಬಸ್ ಬೇಲಿಯನ್ನು ಹಾರಿ ಬರ್ತವೆ. ಹಂದಿ ಮೊದಲು ಬರ್ತಿಲ್ಲ, ಕಂಡು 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 ಫೋರ್ಸಿಂದ ನುಗ್ಗುದು. ಅದು ಒಂದು ಸರಿ ಹೊಡಿತಲ್ಲ, ಫೋರ್ಸಿಂದ ನುಗ್ಗಿದ್ರೆ ಹ್ಯಾಂಗಾರು ಆಡಾರ ಅಂತ ಕೊಡೋದು, ಆ ಥರ ಹೋಗೋದು.
ಹೊತ್ತು ಸುಮಾರು ಒಂದು ಎಕರೆ ಹಾಳು ಮಾಡಿದ್ವು ಇಷ್ಟು ಭೂಮಿ ಇದ್ರಾಗೆ. ಇಷ್ಟು ಜಾಗದಲ್ಲಿ ಒಂದು ಎಕರೆ ಅಂತ ಬಿಟ್ಟಿಲ್ಲ. ನಾವು ದಿವ್ಸಕ್ಕೆ ಮೂರು ಸರಿ ನಾಲ್ಕು ಸರಿ ಹೊತ್ತು ಒಬ್ಬನೇ. ಒನ್ ಟೈಮ್ ಒನ್ ಟೈಮ್ ಇವ್ರು ಬರ್ತಾರೆ ಇರಲ್ಲ ಇವರೆಲ್ಲ ಒಟ್ಟಿಗೆಲ್ಲ. ಅವ್ರು ಹತ್ತು ಗಂಟೆಗೆ ಬರ್ತಾರೆ, ಕಡಿ ಬರ್ತಿಲ್ಲ. ಈ ಥರ ಪರಿಸ್ಥಿತಿ ಭಾರಿ ಕಷ್ಟ ಉಂಟು. ಮೊದಲು ಮಾಡೋಗೂ ಹಾಗೆ, ಅವಾಗ ಒಬ್ಬನೇ ಕಾವು ಈ ಊರಿಗೆಲ್ಲ ಇದ್ದರು ಬರ್ತಿಲ್ಲ, ರಾತ್ರಿ ಬರ್ತಿಲ್ಲ. ರಾತ್ರಿ ಬಂದರೆ ಬಚ್ಚಿಲ್ಲ. ಅಲ್ಲೇ ಇಲ್ಲೇ ಒಂದು ಗೆದ್ದೆ ಇತ್ತು, ಅದು ನೀವು ಕಂಡಿಪ್ರಿ ಆಗ್ತದೆ ಕುಯ್ಕದ ಇಲ್ಲೇ. ಈಗ ಸಾಮಾನ್ಯ ಒಂದು ನಾಲ್ಕು ಮುಡಿಗೆ ನಾಲ್ಕು ಮುಡಿ ಅಂದ್ರೆ ಒಂದೂವರೆ ಎರಡು ಎಕರೆ ಹತ್ತಿರ ಇತ್ತು. ಎಂತೆಲ್ಲ ಅಲ್ಲನ ಐ ಜೈದ್ ಮನೆ ಹತ್ರ ಆ ಮೂಡಾಳಿ.
ಒಂದು ಎರಡು ಮೂರು ನಾಲ್ಕು ಐದು.
ಹಾಂ, ಅಲ್ಲ ಇದು ಮೂರು ಎಕರೆ ಇಲ್ಲ, ಎರಡು ಎಕರೆ ಅಂತ ಇಲ್ಲ, ಎಂತ ಇಲ್ಲ. ಲಾಜ್ ಮಾಡಿ ಕಲ್ಕಂಬೇಲಿ ಸರ್ಗಿ ಬೇಲಿ ಎಲ್ಲ ಅಲ್ಲಿ ಅವಾಗ. ಇದೀಗ ನಾವು ಅಷ್ಟು ಹಗಲು ರಾತ್ರಿ ಕಾವು ಕೋಳಿ ಮಿಗ ಬಾಬು ಎಷ್ಟು ಗೊತ್ತಿತ್ತಾ ಹೇಳಿದ್ರೆ ನಿಮಗೆ, ನೀವು ನಂಬ್ತೀರಿ, ಕೆಲವು ನಂಬೋದು. ಈ ಇಲ್ಲಿತ್ತಲ್ಲ ನಾವು ಈಗ ಮೇಯ್ತಿದ್ದವರು. ಈಗ ಅರ್ಧ ದಿನ ಹೊಸ ಸ್ವಲ್ಪ ಹೆದರಿ ಕಾವ್ತಾರೆ. ಒಂದು ಐವತ್ತು ನೂರು ಹೆಚ್ಚಿಲ್ಲ. ಹಂದಿ ಅದಕ್ಕಿಂತ ಹೆಚ್ಚಿಂದ. ಈ ಬದಿಗೆ ಒಂದು ಹಿಂಡ, ಆ ಬದಿಗೆ ಒಂದು ಹಿಂಡ. ಯಾಕೆ ಹೇಳಿ? ಮುಂಚೆ ಎಲ್ಲ ಬ್ಯಾಟಿ ಇದ್ದಿತ್ತು, ಹೆದರ್ತಿದ್ದು, ಕಂಠ ಹೊಡೆದಿಲ್ಲ, ಗೆದ್ದಿ ಬರ್ತಿಲ್ಲ. ನಮಗೆ ಜಿಗ್ಗ ಕಾಣಕಾರ ಅಂಪಾರಿಗೆ ಹೋಗಿ ಹಾಲಕ್ಕಿ ಹೊಲಕ್ಕೆ ಹೋಗಿ ಇಲ್ಲಿ ಬರ್ತಿಲ್ಲ. ಆವಾಗ ಹಾಡಿ ಜಾಸ್ತಿ, ಬೇಜಾರು ಬಲ್ಲಿ ಜಾಸ್ತಿ, ಮಂಗ ಬರ್ತಿಲ್ಲ. ಈಗ ಮಂಗಿ ಎಳ್ನೀರು ಕುಡಿದಿರೋ ಉಜ್ಜು ಸಮ ಆತಿಲ್ಲ, ಒಂದು ಕಾಯಿ ತಿಂದ್ಬಿಡುದಿಲ್ಲ, ಆ ಥರ ಮಾಡ್ತಾರೆ.
ಸಾಕಲ್ಲ? Thanks.
ಹ್ಞೂ.